ಎಂ ಸಿ ಸುಧಾಕರ್ ಅವರಿಂದ ಅಂಬಾಜಿದುರ್ಗ ಹೋಬಳಿಯಲ್ಲಿ ಬಿರುಸಿನ ಪ್ರಚಾರ. ಕಾರ್ಯಕರ್ತರ ವಿಶ್ವಾಸ ಹಾಗೂ ಪ್ರೀತಿ ಎಂದಿಗೂ ಕಮ್ಮಿ ಆಗಿಲ್ಲ. ದೊಡ್ಡ ಮಟ್ಟದಲ್ಲಿ ವಿರೋಧಿ ಅಲೆ ಇದೆ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಮಾಜಿ ಶಾಸಕರಾದ ಎಂ ಸಿ ಸುಧಾಕರ್ ಅವರು ಅಂಬಾಜಿದುರ್ಗ ಹೋಬಳಿಯ ಕೋಟಗಲ್ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೆರಳಿ ಬಿರುಸಿನ ಪ್ರಚಾರ ನಡೆಸಿ ಮತಯಾಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸುಧಾಕರ್ ಅವರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಐದು ಬಾರಿ ಸ್ಪರ್ಧಿಸಿದ್ದು ಎರಡು ಬಾರಿ ಸೋತಿದ್ದೇನೆ. ಎರಡು ಬಾರಿ ಸೋತಿದ್ರೂ ಕಾರ್ಯಕರ್ತರ ಪ್ರೀತಿ ವಿಶ್ವಾಸ ಹಾಗೆ ಉಳಿದಿದೆ, ಅದರಲ್ಲಿ ಏನು ಕಮ್ಮಿ ಆಗಿಲ್ಲ ಎಂದು ಹೇಳಿದವರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ವಿರೋಧಿ ಅಲೆ ಇದೆ ಎಂದು ತಿಳಿಸಿದರು.
ಮಾತಾಡಿ ಸರ್.
ఇచ్చేయండి, వాళ్ళే తీసుకుంటారు.
ಈಗ ಇಲ್ಲಿ
మల్లపల్లి ఇంటికి రావాలన్నా? ఓకే ఓకే, మీకోసమే వస్తున్నట్టు వెళ్దామా? అలా ఏమో మాట్లాడుతున్నా. వస్తానమ్మా, నమస్కారం.
దేవునికి నమస్కారం ಬಂದ್ಬಿಡು.
నమస్కారం అమ్మా, బాగున్నారా?
లేదు లేదు, అది అట్లే క్లియర్.
ಹಾಂ,
ಹೋಗ್ತಿಲ್ಲ ಸರ್, ಒಂದು ಸ್ವಲ್ಪ ಮಾತಾಡ್ತೀನಿ, ನಾವು ಕ್ಲಿಪ್ ಹಾಕ್ತಾ ಇರ್ತೀವಿ ಒಂದು ಸ್ವಲ್ಪ.
ಅಮ್ಮ ಚೈ ಗುರ್ತು, ಅಮ್ಮ ಚೈ ಗುರ್ತು ಕೊಟ್ಟಿಲ್ಲಮ್ಮ. ನಮಸ್ಕಾರ, ನಮಸ್ಕಾರ. ಹಾಂ, ಈಗ ಜೈ ಗುರ್ತು ಕೊಟ್ಟಿಲ್ಲಕ್ಕ. ನಮಸ್ಕಾರ, ನಮಸ್ಕಾರ.
ಹೇಗೆ ಇದೆ ಸರ್?
ಈಗ ನಾವು ಏಪ್ರಿಲ್ ಹತ್ತನೇ ತಾರೀಕಿಂದ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ಗ್ರಾಮಕ್ಕೂ ಭೇಟಿ ಕೊಡುವಂಥ ಕಾರ್ಯಕ್ರಮ. ಮಧ್ಯದಲ್ಲಿ ರಾಹುಲ್ ಗಾಂಧಿಯವರ ಭೇಟಿ ಸಂದರ್ಭದಲ್ಲಿ ಎರಡು ದಿವಸ ಬಿಟ್ಟರೆ ಮತ್ತು ರಂಜಾನ್ ಹಬ್ಬ ಒಂದು ದಿವಸ ಬಿಟ್ಟರೆ ಪೂರ್ತಿ ಇವತ್ತು ಈ ಒಂದು ಹೋಬಳಿ ಅಂಬಾಜಿದುರ್ಗ ಹೋಬಳಿ ಇದು ನಾಲ್ಕನೇ ದಿವಸ, ಅಂದರೆ ಮಧ್ಯ ಮಧ್ಯದಲ್ಲಿ ಬಂದಿದ್ದೀವಿ. ಇವತ್ತು ಈ ಹೋಬಳಿ ಮುಕ್ತಾಯ ಆಗುತ್ತೆ. ನಿನ್ನೆಗೆ ಮುಂಗಾನಹಳ್ಳಿ ಹೋಬಳಿ ನಾಲ್ಕು ದಿವಸ ಪ್ರಚಾರ ಮುಕ್ತಾಯ ಆಗಿದೆ. ನಾಳೆ ನಾವು ಕಸ್ಬಾ ಹೋಬಳಿಗೆ ಹೋಗ್ತೀವಿ, ಅದು ನಾಳೆ ಮುಕ್ತಾಯ ಆಗುತ್ತೆ. ನಾಳಿದ್ದು ಕೈವಾರ ಹೋಬಳಿ, ನಾಳೆ ಇಲ್ಲ, ನಾಳೆ ಪ್ರಿಯಾಂಕಾ ಗಾಂಧಿಯವ್ರ ಕಾರ್ಯಕ್ರಮ ಇರೋದ್ರಿಂದ ನಾಡಿದ್ದು ಆಚೆ ನಾಡಿದ್ದು. ನಂತರ ಮುರುಗಮಲ್ಲ ಹೋಬಳಿ ಒಂದು ದಿವಸ ಮುಗಿಸಿದ್ರೆ ಎಲ್ಲ ಗ್ರಾಮೀಣ ಪ್ರದೇಶದೆಲ್ಲ ಆಗುತ್ತೆ. ನಗರ ಪ್ರದೇಶದಲ್ಲಿ ಈಗಾಗಲೇ ಎರಡು ದಿವಸ ಪ್ರಚಾರ ಆಗಿದೆ, ಇನ್ನೊಂದು ದಿವಸ ಬಾಕಿ ಇದೆ. ಬಹುಶಃ ಆರನೇ ತಾರೀಕು ಏಳು ಏಳನೇ ತಾರೀಕು ಬಹುತೇಕ ನಮ್ಮ ಪ್ರಚಾರ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ.
ಹೋದ ಕಡೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್ ಜನರು?
ಇದು ಐದನೇ ಚುನಾವಣೆ ನಂದು.
ಎಸ್
ನಮ್ಮ ಕಾರ್ಯಕರ್ತರು ಮುಖಂಡರ ಉತ್ಸಾಹ ಈ ಐದು ಚುನಾವಣೆಯಲ್ಲೂ ಇದೇ ರೀತಿ ಇತ್ತು. ಉತ್ಸಾಹದಲ್ಲಿ ಅಥವಾ ಪ್ರೀತಿ ವಿಶ್ವಾಸದಲ್ಲಿ ಯಾವತ್ತೂ ಕಮ್ಮಿ ಆಗಿಲ್ಲ. ನಾನು ಎರಡು ಸತಿ ಸೋತಿರ್ಬೋದು, ಸೋತಂಥ ಸಂದರ್ಭದಲ್ಲಿ ಇದೇ ರೀತಿ ಉತ್ಸಾಹ ಇತ್ತು. ಅದರಿಂದ ಆ ರೀತಿ ದೊಡ್ಡ ಬದಲಾವಣೆ ಅಥವಾ ಹೊಸತನ ಏನಿಲ್ಲ. ನಮ್ಮ ಕಾರ್ಯಕರ್ತರು ಮುಖಂಡರು ನಮ್ಮ ಜೊತೆ ಇದ್ದಾರೆ. ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಅಧಿಕಾರಿ ಒಂದು ಆಡಳಿತ ವಿರೋಧಿ ಅಲೆ ಇದೆ. ಭಾಳಷ್ಟು ಜನ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನು ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಅದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ನೋಡಬೇಕು ಮುಂದೆ ಯಾವ ರೀತಿ ನಡೀತದೆ ಅಂತ.
ಸರ್, ಈಗ ನಾಳೆ ಸೆಲೆಬ್ರಿಟೀಸ್.